ಈಗ ಜೆನ್ಜಿ ಎರಾ ಇದೆ.
ಕರೆಕ್ಟ್.
ಜೆನ್ಜಿ ಎರಾದಲ್ಲಿ ಮ್ಯೂಸಿಕ್ ಕನೆಕ್ಟ್ ಆಗೋದು ಹೇಗೆ ಅವರ ಲೈಫ್ ಸ್ಟೈಲಿಗೆ ಮತ್ತು ಅವರ ಲೈಫಿನ ಸಮಸ್ಯೆಗಳಿಗೆ? ನನ್ನ ಪ್ರಕಾರ ನೀವು ತುಂಬ ಸ್ಯಾಡ್ ಇದ್ದೀರಾ ಅಂತ ಹೇಳಿದ್ರೆ ಆ ಸಂಗೀತ ಯಾವ ರೀತಿ ನೀವು ಆಯ್ಕೆ ಮಾಡ್ಕೊಳ್ತೀರೋ ಸ್ಯಾಡ್ನೆಸ್ನ ಜಾಸ್ತಿನೂ ಮಾಡಬಹುದು ಅಥವಾ ಕಡಿಮೆನೂ ಮಾಡಬಹುದು. ಅದು ಸಂತೋಷನ ಜಾಸ್ತಿನೂ ಮಾಡಬಹುದು ಅಥವಾ ಕಡಿಮೆನೂ ಮಾಡಬಹುದು.
ಹೌದು.
ಆದರೆ it's a part of life. ಸಂಗೀತ ಅನ್ನೋದು ಪಾರ್ಟ್ ಆಫ್ ಲೈಫ್. ಆದರೆ ಜೆನ್ಜೀಸು ಇವತ್ತು ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ ಮ್ಯೂಸಿಕ್ಸ್ಗೆ. ಮೇ ಬಿ ಅದು ಬೇರೆ ಬೇರೆ ಆ, ಆಯಾಮಗಳಿರಬಹುದು, ಆದರೆ music is a part of life definitely. ಆದರೆ ಜೆನ್ಸೀಸ್ ಹೆಂಗೆ ಕನೆಕ್ಟ್ ಆಗ್ತಾರೆ ಮತ್ತು ಅವರ ಲೈಫ್ನಲ್ಲಿ ಯಾವ ರೀತಿ ಚೇಂಜಸ್ ತರಬಹುದು ಮ್ಯೂಸಿಕ್ಕು?
ಸೊ ಮ್ಯೂಸಿಕ್ ಜೆನ್ಸಿಯಿಂದ ಹಿಡ್ದು ನೀವು ಇವಾಗ ನನಗೆ Gen Z, millennial, it's not very different I feel.
ನಾವು we are in alpha.
ಹಾಂ, alpha. So I feel one such subject which connects to everybody is music.
ಹ್ಞೂ ಹ್ಞೂ
ನಾವು ಮ್ಯೂಸಿಕ್ ಹೇಳ್ಕೊಡ್ಬೇಕಾದ್ರೆ ಇನ್ನೊಂದು ಮುಖ್ಯವಾದ ಆಸ್ಪೆಕ್ಟ್ ಚಿಕ್ಕ ಮಕ್ಕಳಿಂದ ಹೇಳ್ಕೊಡೋದು ಏನು ಮುಖ್ಯ ಆಗುತ್ತೆ ಅಂದರೆ, you are an art and there is an artist. ನೀನೊಬ್ಬ ಆರ್ಟಿಸ್ಟ್, ನೀನು ಆರ್ಟ್ ಕ್ರಿಯೇಟ್ ಮಾಡ್ತಾ ಇದೆಯಾ. ನೀನು ಆರ್ಟ್ ಚೆನ್ನಾಗಿರ್ಬೋದು ಅಥವಾ ಚೆನ್ನಾಗಿಲ್ಲದೆ ಇರ್ಬೋದು, but you are brave enough as a child that you are putting an art outside the world. ನಿನಗೆ ಗೊತ್ತಿರೋ ಕಲೆನ ನೀನು ಜನರ ಮುಂದೆ, ಜಗತ್ತಿನ ಮುಂದೆ ಬಂದು ತೋರಿಸ್ತಾ ಇದೆಯಾ.
ಹ್ಞೂ
ಅದನ್ನು ನನಗೆ ಇಷ್ಟನೂ ಆಗ್ಬೋದು, ನಿಮ್ಗೆ ಇಷ್ಟನೂ ಆಗ್ಬೋದು, ಇಷ್ಟ ಆಗಿಲ್ಲದೆ ಇರೋ ಇರ್ಬೋದು.
ಕರೆಕ್ಟ್.
ಅದಕ್ಕೆ ನೀವು ಕಮೆಂಟ್ ಮಾಡ್ತಾ ಇರೋದು ಆರ್ಟ್ಗೆ ಹೊರತು ಆರ್ಟಿಸ್ಟ್ಗಲ್ಲ.
ಹ್ಞೂ
ಆ ಒಂದು ಮನಸ್ಥಿತಿನ ನಾವು ಚಿಕ್ಕವರಿಂದಾಗ್ಲಿಂದಾನೇ music education is a form of art ಅವಾಗ ಹೇಳ್ಕೊಡ್ತೀನಿ. ಅವಾಗ ಏನಾಗುತ್ತೆ, ಐಡಿಯಾಲಜಿ ಬಗ್ಗೆ ಮಾತಾಡ್ತೀವಿ, ವ್ಯಕ್ತಿಗತ ಧಕ್ಕೆಗಳು ಅದನ್ನು ಬಿಟ್ಟು ಅದೊಂದು broader perspective. We are talking about subject, we are talking about the difference between art and artist. ಈ ಒಂದು ಮನಸ್ಥಿತಿನ ಮಕ್ಕಳಿಗೆ ಸಂಗೀತದ ಮೂಲಕ ಕಲಿಸ್ತಾ ಇರ್ತೀವಿ. Because ಸಂಗೀತ ನಾನು ಫಸ್ಟೇ ಹೇಳ್ದಂಗೆ it will make you compassionate.
ಹ್ಞೂ ಹ್ಞೂ ಹ್ಞೂ
Patience ಜೊತೆಗೇನೆ ಒಂದು ಸಾಫ್ಟ್ನೆಸ್ ಬರುತ್ತೆ ಮಕ್ಕಳಿಗೆ.
ಹ್ಞೂ
ಇದೆಲ್ಲ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿಗೂ ಇಂಪ್ರೂವ್ ಆಗುತ್ತೆ over the period of time.
ಹ್ಞೂ ಹ್ಞೂ
ಇವಾಗ ಮಕ್ಕಳು ಮ್ಯಾಥ್ಸು ಇಂಗ್ಲೀಷ್ ಕಲ್ತ್ಕೊಂಡು ಹೆಂಗೆ ಬುದ್ಧಿವಂತರಾಗ್ತಾ ಇದ್ದಾರೋ, ಇವಾಗ ನಮಗೆ ಬುದ್ಧಿವಂತರ ಕೊರತೆ ಇಲ್ಲ. ಒಳ್ಳೆ ಮನುಷ್ಯರು, ಒಳ್ಳೆ ಮನಸ್ಥಿತಿ, ಕಂಪ್ಯಾಷನೇಟು, ಮೆಂಟಲ್ ಹೆಲ್ತ್ ಕರೆಕ್ಟಾಗಿರೋರು ಮುಖ್ಯ ಆಗ್ತಾರೆ ಇವಾಗ. ಈ mental health is also linked to music education. So ಆ ಒಂದು ಆಸ್ಪೆಕ್ಟ್ ನಾವು ಮಕ್ಳಿಗೆ ಚಿಕ್ಕವರಿಂದಾನೇ ಹೇಳ್ಕೊಡ್ತಾ ಇದ್ದಾಗಿಂದ they will have a deciding factor. ಗೊತ್ತಾಗುತ್ತೆ ಅವ್ರಿಗೆ, ನಾನು ಎಲ್ಲಿ ತಪ್ಪು ಮಾಡ್ತಾಯಿದ್ದೀನಿ, ಎಲ್ಲಿ ಸರಿ ಮಾಡ್ತಾಯಿದ್ದೀನಿ, ಯಾವುದು ತುಂಬ ಜಾಸ್ತಿ ಆದರೆ ಅತಿರೇಕಕ್ಕೆ ಹೋಗ್ಬೋದು. ಆ ಒಂದು ಚಿಕ್ಕವರಿಂದ ಅವ್ರಿಗೆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಮ್ಯೂಸಿಕ್ ಮೂಲಕ ಹೇಳ್ಕೊಡೋದ್ರಿಂದ ಒಂದು ಸ್ವಲ್ಪ ಬೆಟರ್ ಡಿಸಿಷನ್ ಮಾಡ್ತಾರೆ ಮುಂದಿನ ಜನ್ರೇಷನ್ ಅವರು.
ಹ್ಞೂ ಹ್ಞೂ ಹ್ಞೂ
ತಾಳ್ಮೆ ಕಲ್ತ್ಕೊಳ್ತಾರೆ. Art and artist, talking about ideology and not about a person, cause is bigger. ಈ ಒಂದು ಮನಸ್ಥಿತಿ ನಾವು ಹೇಳ್ಕೊಟ್ಟಾಗ ಒಂದು ಡೆಫ್ ಡ್ರಾಸ್ಟಿಕ್ ಚೇಂಜಸ್ ಬರೋಕ್ಕೆ ನಾವು ನೀವು ಎಲ್ಲರೂ ಸೇರಬೇಕು.
ಹ್ಞೂ ಹ್ಞೂ ಹ್ಞೂ
Because to create leaders we need more and more youngsters to join us.
Correct.
It is maybe I am telling it, but ಇದು ಪ್ರತಿಯೊಬ್ಬರು ಮನುಷ್ಯರಲ್ಲೂ ಇರುತ್ತೆ. ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಬೇಕು.
ಆವಾಗ ಇದೊಂದು ಚೇಂಜಸ್ ನಮಗೆ ನೋಡೋಕ್ಕೆ ಸಿಗುತ್ತೆ.
ಹ್ಮ್ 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 ಆದರೆ ಸಂಗೀತ ಕಲ್ತವ್ರೆಲ್ಲರೂ ಒಂದು ಸಕ್ಸಸ್ಫುಲ್ ಲೈಫ್ ಲೀಡ್ ಮಾಡ್ತಿಲ್ಲ.
ಹೌದು.
ಎಲ್ಲರೂ ಕಂಪ್ಯಾಷನೇಟ್ ಇರಲ್ಲ, ಎಲ್ಲರೂ ಪ್ಯಾಷನೇಟ್ ಇರಲ್ಲ ಟುವರ್ಡ್ಸ್ ಮ್ಯೂಸಿಕ್, ಅಥವಾ ಎಲ್ಲರೂ ಗುಡ್ ಹ್ಯೂಮನ್ ಬೀಯಿಂಗ್ ಇರಬೇಕು ಅಂತಿಲ್ಲ. ಸೊ ಸಂಗೀತನ ಆ್ಯಸ್ ಅ ಸಬ್ಜೆಕ್ಟ್ ಹೆಂಗೆ ನೋಡ್ತೀರಿ? ಸಂಗೀತನ ಆ್ಯಸ್ ಅ ಲೈಫ್ ಸ್ಕಿಲ್ ಹೆಂಗೆ ನೋಡ್ತೀರಿ?
ಓಕೆ, ಸಂಗೀತ ನೀವು ಹೇಳ್ದಂಗೆ ಪ್ರತಿಯೊಬ್ಬರೂ ಸೂಪರ್ ಗುಡ್ ಆರ್ಟಿಸ್ಟ್ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಸೂಪರ್ ಗುಡ್ ಹ್ಯೂಮನ್ನೂ ಆಗಕ್ಕೆ ಸಾಧ್ಯ ಇಲ್ಲ.
ಹಾಂ, but what it can make is ನಿಮ್ಮಲ್ಲಿ ಒಂದು ಇಂಟೆನ್ಷನ್ ಕ್ರಿಯೇಟ್ ಮಾಡುತ್ತೆ. ಸೊ ನೀವು ಯಾವುದೇ ಸ್ಕಿಲ್ಸ್ ತೊಗೊಂಡ್ರು ಎಜುಕೇಷನ್ ಸ್ಕಿಲ್ಸ್ ಜೊತೆಗೆ ಆ್ಯಟಿಟ್ಯೂಡ್ ಇಂಪಾರ್ಟೆಂಟ್.
ಹ್ಞೂ
ಅದಿಲ್ಲ ಅಂದರೆ ನೀವು ಯಾವ ಸ್ಕಿಲ್ ಮ್ಯೂಸಿಕ್ ಆದರೂ ಆಗಲಿ ಇನ್ನೊಂದು ಕಲ್ತ್ಕೊಂಡ್ರು ಏನೂ ಉಪಯೋಗ ಬರಲ್ಲ. ಸೊ ಮ್ಯೂಸಿಕ್ಕಲ್ಲಿ ಇವಾಗ ಏನಾಗಿದೆ ನಮ್ಮ ಕಂಟ್ರಿಯಲ್ಲಿ, ಒಂದು ಆರ್ಟಿಸ್ಟ್ ಆಗಬೇಕು. There are various platforms today.
ಹ್ಞೂ
Social media ಬಂದಿರೋದ್ರಿಂದ there is attention to everybody and anybody, ಅದು ಒಂದಾಗಿದೆ. ಸೆಕೆಂಡು, ಎಜುಕೇಷನ್ನಲ್ಲಿ ಪ್ರತಿಯೊಂದು ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯಿಂದ ಏನಾಗಿದೆ, music is a compulsory subject in a curriculum.
ಹ್ಞೂ
So music teachers ಅವಶ್ಯಕತೆ ಇದೆ. ಇವತ್ತು ತುಂಬ ಜನಕ್ಕೆ ಮ್ಯೂಸಿಕ್ ಟೀಚರ್ ಆಗಿ ಒಂದು they have their bread and butter, safe job ಸಿಗ್ತಾ ಇದೆ, ಎಂಪವರ್ಮೆಂಟು. ಆ ಮೂಲಕನೂ ಒಂದು ಎಂಪವರ್ಮೆಂಟ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಮ್ಯೂಸಿಷಿಯನ್ಸು ಎಷ್ಟು ಎಲ್ಲರೂ ಅವ್ರಿಗೆ ಸ್ಟೇಜ್ ಸಿಕ್ಕಕ್ಕೆ ಸಾಧ್ಯ ಇಲ್ಲ ಎಲ್ಲರಿಗೂ, ಅಥವಾ ಒಂದೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಕ್ಕೆ ಅವಶ್ಯ ಸಾಧ್ಯ ಆಗ್ತಾ ಇರಲ್ಲ. ಟೈರ್ ಟು ಟೈರ್ ತ್ರೀ ಸಿಟೀಸಿಂದ ತುಂಬ ಜನ ಇರ್ತಾರೆ. ಅಂಥವರು ಎಜುಕೇಷನ್ ಸಿಸ್ಟಮಲ್ಲಿ ಮ್ಯೂಸಿಕ್ ಟೀಚರ್ ಆಗು ಕೆಲಸ ಮಾಡ್ಬೋದು.
ಹ್ಞೂ
This is something which I want to throw light about.
ಹ್ಞೂ
ಇದು ಒಂದು ಸ್ಕಿಲ್ಸ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ, ಎಂಪವರ್ಮೆಂಟ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಸೊ ಅವ್ರಿಗೊಂದು ಸೇಫ್ ಜಾಬ್ ಇರುತ್ತೆ, and you are contributing to nurturing children, which is the greatest serving you can do for a country.
ಹ್ಞೂ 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 ಹ್ಞೂ
So ಆ ಒಂದು ಆಸ್ಪೆಕ್ಟಲ್ಲಿ ನಾನು all the artist I want to tell them, if you are not able to succeed, ಅದೇ ನಿಮ್ಮ ಕೊನೆ ಅಲ್ಲ, ಇನ್ನೂ ತುಂಬ ಆಪರ್ಚುನಿಟೀಸ್ ಇರುತ್ತೆ.
ಹ್ಞೂ
So you can be a music educationist if you are not a great artist. So that is what I want to tell.
ಹ್ಞೂ.